ಗಬ್ಬು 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 ಬಂದ ಗಬ್ಬು ಮ್ಯಾನ್ ಗಬ್ಬು ಗಬ್ಬು ಗಬ್ಬು.
ಅಲ್ಲಲೇ ಅಲ್ಲಿಂದ ಬಂದೆ, ಬಂದು ಮೂರು ಸುತ್ತ ಹಾಕಿದೆ, ಹಂಗ ನಿತ್ರ ಏನರ್ಥ?
ಕವಿ ಬರ್ದಾನ ಮಾಡೀನಿ.
ಯಾಕವಿ
ಬಂದು ರಘುವೀರ್ ದೇಸಾಯಿ ಮೂರ್ ಸುತ್ತ ಹೊಡೆದು ಅವನ ಮಕ್ಕ ನೋಡಿ ಹಲ್ಲು ಕೀಸಿ.
ಏಯ್ ಯಾ ಕವಿ ಬರ್ದಾನ? ಅವೇನ್ ಹೇಳ್ತಾನ ಕವಿ?
ಅವ ಈ ನಾಟಕ ಬರ್ದ ಕವಿ.
ಅಲ್ಲಲೇ ಯಾವಲೇ ನೀನ?
ನೀ ಅವಲೇ
ಅಲ್ಲ ನನಗಲೇ ಅಂತಿ ಅಲ್ಲಲೇ,
ಮತ್ ನೀ ನನಗ್ಲೇ ಅಂತೀಯಲ್ಲೇ,
ಮತ್ತಲೇ ಅಂತಿ ಅಲ್ಲಲೇ.
ನೀನು ಅಂದೆಲ್ಲೇ
ಏ ನಾ ಈ ಊರ್ ಗೌಡ.
ಅದಕ್ಲೇ ಅಂತೇನು? ನಾನು ಬಡವ್ಲೇ ನಾನು ಲೇ ಅಂತೀನಿ.
ಏ ಆತಳಲೆ ನಾ ಇನ್ನೇಮಿಲೇ ಅನ್ನಂಗಿಲ್ಲ ತಗೋರ್ಲೆ.
ನಾನು ಲೇ ಅನ್ನಂಗಿಲ್ಲ ತೋಲೆ.
ಮತ್ತ ಮತ್ತಲೇ ಆತ ಅಲ್ಲಲೇ,
ಆಗ ಮತ್ತ ನೋಡ್ಲೆ
ಅಲ್ಲಿ ತಂದು ಅಲ್ಲೇ ಇಡ್ತಿ ಅಲ್ಲೇ.
ಮತ್ ನಮ್ದು ಅಲ್ಲೇ ಬಹುಮಾನ ಅಲ್ಲೇ ಡ್ರಾ.
ಇರ್ಲಿ ಬಿಡಪ್ಪ, ಬಿಟ್ನ ಅದನ್ನ, ಆ ವಿಷಯ ಬಿಟ್ಬಿಡ.
ಏನು ಆ ಬಿಟ್ಟಿನ ಅಕ್ಕಿನ
ಯಾವಕಿನ ಬಿಟ್ಟಲೆ?
ಉಷಾನ
ಯಾವ ವಿಷಯ
ನೀನ ಅಂದೆಲ್ಲ ಉಷಾನ್ ಯಾರು ಹಿಡ್ದಿ? ಹ್ಞೂ ಉಷಾ ಬಿಟ್ಟಿನಿ ಬಿಟ್ಟಿನಿ.
ಬಿಟ್ಟೆ? ಈಗ ಮತ್ತಾರನ್ನ ಹಿಡ್ದಿ?
ಅದು ಮುದೋಳ ಕಲ್ಪನವನ್ ಹಿಡ್ದೀನಿ. ಹೌದು ಇವನ್ ಎಲ್ಲೇ ನೋಡಿನಲ್ಲ ನಾನು. ನಿನ್ನ ಹೆಸರೇನು?
ರಘುವೀರ್ ದೇಸಾಯಿ
ಓ ಅದೈತ ನಿನ್ ಕಡೆ
ಐತಲ್ಲ,
ಒಂದಿಟ ತುಂಬ ಭಾಳ ಆಸೆ ಆಗೈತಿ.
ಏನ್ ಕೇಳಾಕತ್ತೀನಿ?
ಶವಿ ಶವಿ ತುಪ್ಪ. ಆಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ.
ಏ ಎಲ್ಲಿ ಅವ ಬಂದಿಲ್ಲ ತಲೆ ತಿನ್ಕೋತ ಎಷ್ಟೊತ್ತಾತ್ ನೋಡಾಕತ್ತನ?
ಇವೆಲ್ಲ ನನ್ನ ಹೊಟ್ಟೆ ಇದನ್ನ ಮಾಡೋ ಕಾಣ್ತದೆ. ಇವ ಅವನ ಇವ ನಾನು ಬಿಟ್ಟು ಶ್ರೀಶೈಲಕ್ಕೆ ಹೋಗಿಲ್ಲ. ಇಲ್ಲಿ ಹುಡುಗಾರಲ್ಲಿ ಕಳಾಸ್ ಕತ್ತರಿಸ್ಲಿ. ಅವನೇಲಿ ಅವನಲ್ಲ,
ಯಾರು ಇನ್ನರೇ ಬಿಡ್ರಿ ಅದನ್ನ ಸುದ್ದಿ.
ನಾನು ಬಿಟ್ಟು ಹೋಗಿ ಮುಡ್ದ ನಾನು ಪಾಲಿಗೆ ಸತ್ಯಲ್ಲ. ಇವತ್ತ ನಿನ್ನ ಹೆಸರು ಮೇಲೆ ಕುಂಕುಮ ಅಳಿಸ್ಕೋತೀನಲ್ಲ. ಅಲ್ಲೋ ಹೋಲ್ ಬಿಡು, ನೀ ಹಾಕೊಂಡಿದ್ದ ಹಂಗೆ ಯಾವ ಕಲರ್ ಐತಿ?
ನಾ ಹಾಕೊಂಡಿದ್ದು ಕೆಂಪೈತಿ.
ಕರೆ ಐತಿ. ಹೌದು
ಏ ಕೆಂಪೈತಲೆ ಅಲ್ಲ, ಕೆಂಪೈತಲೆ.
ಅದ ಕರೆ ಐತಿ. ಏ ಅದ ಏ ನಾಲ್ಕು ಮಂದಿ ಅಪ್ಪ ನಾ ಹೇಳುದು ಕರೆ ಐತಿಲ್ಲ.
ಏ ನಾಲ್ಕು ಮಂದಿ ಏನ್ ಹೇಳ್ತಾರ ಕೆಂಪೈತಿ ಇದು?
ಏ ನೀವು ಐದು ಮಂದಿ ಹೇಳ್ರ ನಾ ಕರೆ ಐತಿಲ್ಲ.
ಏ ಕೆಂಪಾಯ್ತು ಕೆಂಪಾಯ್ತಲೆ.
ಕರೆ ಕರೆ.
ಅಪ್ಪರ ಏನಾತ್ರಿ ಅಪ್ಪರ? ಏನಾತ್ ಹೇಳ್ರಿ?
ಇಲ್ಲ ಶೇಂಗಾ ಬಿದ್ದಾವ ಇಬ್ರು ಕೂಡ ಐಸ್ಲಾತೇವೆ. ಅವಳನ್ನೆಲ್ಲಿ ತಂದಿ ಮತ್ತು ನನ್ನ ತಲೆ ತಿರುಗ್ಸಕ ತಂದಿಲ್ಲ ಅವಳನ್ನೆಲ್ಲಿ.
ಏನ್ರಿ ಅಪ್ಪರ ಹೇಳ್ರಿ.
ಕರೆ ಐತಿ,
ಅಲ್ಲ ನೀನ ಹೇಳುವ, ನಾವು ಹುಟ್ಟಿರೋ ಹಂಗೇನು ಕೆಂಪು ಐತೋ ಏನೋ ಕರಿ ಐತೋ?
ತಪ್ಪು ನಿಮ್ದಾರಿ.
ಅಲ್ಲ ಏನ್ ಹುಡುಗಿ ನೀನು ಬಂದ ಕೇಸಿ ನಂದ ತಪ್ಪನ್ಲಾತಿಲ್ಲ.
ಕರೆ ಐತಿ,
ಅಣ್ಣ ನಿಂದ ತಪ್ಪು, ಅವ ಹೇಳಿ ಕರೆಕ್ಟ್ ಐತಿ. ಆದ್ರ ನೀ ಕೆಂಪಾಕಿ ಅವ ಕರೆಕ್ಟ್ ಐತ್ರಿ ಕರೆಕ್ಟ್ ಅಂತ ಹೇಳಾಕತ್ತಾನ, ನೀನ ಮಬ್ಬ ಭಾಳ ತಪ್ಪು ತಿಳ್ಕೊಳಕತ್ತಿ.
ಕರೆ ಐತಿ.
ಹಿಂಗೈತೆ ಇದು ವಿಷಯ.
ಹ್ಮ್ ನಿಮ್ಮ ತಪ್ಪ ತಿಳ್ಕೋಬೇಕು.
ನಾನ ತಪ್ಪು ತಿಳ್ಕೊಂಡಿದ್ದೆ. ಹುಲಿ ಯಾವತ್ತಿದ್ರು ಹುಲಿದು ಚೆನ್ನ ಸವಾಸ ಮಾಡ್ಬೇಕು, ಇಂಥ ಇಲಿಗಳ ಜೊತೆ ಅಲ್ಲ. ಏನ ಏ ಬಗು.
ಹುಲಿ ಯಾವತ್ತಿದ್ರು ಹುಲಿ ಜೋಡಿನ ಯುದ್ಧ ಮಾಡ್ಬೇಕು ಕರೆ. ಅದನ್ನ ಬಿಟ್ಟು ನಮ್ಮ ಕ್ರಿಮಿ ಕೀಟಗಳು, ನಮ್ಮಂತ ಕ್ರಿಮಿ ಕೀಟಗಳ ಜೋಡಿಗೆ ಯುದ್ಧ ಮಾಡಿದ್ರೆ ನಡೀತೈತೆ? ಏನಾಕತ್ತೆ? ಡೆಂಗು ಬಂದು ಗುತ್ತೈತಿ, ಮಲೇರಿಯಾ ಬಂದು ಹಾರ್ತೈತಿ. ಲೇ ರಾಜ, ಇವನಲ್ಲಿ ನಿಮ್ಮ ಅಣ್ಣ ಏ ಜನರೇಟರ್ ರಿಪೇರಿ ಮಾಡೋ
ಅಯ್ಯವ್ವ, ನಾ ಬಂದಿರಲ್ಲ ಬಗ್ಗಿ ಶಿರಾಡಿ ಕೆಡುತ್ತಿದ್ದವ ನಿನಗ.
ಇದ್ರ ಕೆಡಿತನ್ ರಾಡಿ
ಬಗ್ಗು ಇವ ಇಲ್ಲ ಬಂದನ
ಯಾಕೆ ಬಂದ ಯಾರಿಗ್ ಗೊತ್ತ?
ಅಲ್ಲ, ನೀನಂದಿದ್ದಿಲ್ಲ ನಮ್ಮ ಸಾವ್ಕಾರ ಶೆಟ್ಟಿಗೆ ಬಾ ಶೆಟ್ ಅನ್ಸಕ್ ಅಥು ಪಡ್ ಅನ್ಸಕತ್ತೈತಿ ಅದಿದ್ದಿಲ್ಲ
ಇಲ್ಲಿ ಕೇಳ, ನಾ ಒಬ್ನಿಗೆ ಪಡ್ಡ ಅನ್ಸಂಗಿಲ್ಲ, ನಿಮ್ಮಿಬ್ರಿಗೂ ಪಡ್ಡ ಅನಿಸ್ತೀನಿ.
ನೀವು ಗುಡ್ಡಕ್ಕೆ ಪಡ್ ಅನ್ಸ.
ಅಯ್ಯ ಇಲ್ಲಿ ಕೇಳ, ಒಂದ್ ಐಡಿಯಾ ಹೇಳ್ತೀನಿ ನಾನು.
ಹ್ಮ್ ಏನ್ ಹೇಳ್ತೀವಿ? ಇಲ್ಲ, ನನಗೆ ಐಡಿಯಾ ಬೇಡ, ಏರ್ಟೆಲ್ ಇರಲಿ.
ಇಲ್ಲ ಒಂದ್ ಪ್ಲಾನ್ ಹೇಳ್ತೀನಿ ಒಂದ.
ನನ್ನ ಪ್ಯಾನ್ ಬೇಡ, ಏರ್ ಕೂಲರ್ ಇರಲಿ.
ಹುಚ್ಚಿಗ್ಯಾಂಡಿ ಒಂದ್ ವಿಷಯ ಹೇಳ್ತೀನಿ, ವಿಷಯ ನಿಮ್ಮಿಬ್ರಿಗೂ ಮಾಡಂಗಿಲ್ಲ, ಇಬ್ರಿಗೂ ಮಾಡ್ತೀನಿ.
ಇದ ಏ ಮತ್ತೆ ಇಕ್ಕು ಏನು
ನೀವು ಇದ್ರಾಗ ಯಾರು ಪಾಸ್ ಹಾಕಿರಿ ನಾ ಅವ್ರಿಗೆ ಸಿಗ್ತೀನಿ.
ನಾವಲ್ಲ. ನಾ ಈಗ ಹೆಣ್ಣಾಗ್
ಏ ದೋಸ್ತ, ಏ ಏ ಏ ಆಕೆ ಏನ್ ಹೇಳಿ ಗೊತ್ತನ? ನನಗೆ ಅರ್ಥ ಆಗೈತಿ. ಆಕೆ ಏನೋ ಒಂದ್ ಷರತ್ ಇರ್ತಾಳಂತ, ಅದ್ರಾಗ ಯಾರು ಗೆಲ್ತೀವ ಆಕಿ ಅವ್ರ ಜೋಡಿನ ಅವ್ ಮಾಡ್ತಾಳ. ಅವು ಅವು
ನಾ ಈಗ ನಾ ಈಗ ಹೆಣ್ಣಾಗ್ಬೇಕು.
ನಾ ರೆಡಿ. ಹಾ,
ಆಗ್ಬೇಕಂತವ.
ಹೆಣ್ಣಾಗ್ಬೇಕಾ? ಈ ಗಂಡು ಅಂತ ಗುರುತಿಸುವಂಗದಿಂದ ಮುಕ್ತಿ ಬೇಕೇ? ಹಾಕ ಚಲೋ ಮಾಡಿ.
ವಾರೆ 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 ಗಂಡ ವಯ್ಯಾರಿ ಸುರ ಸುರ ಮೊರ ಸಿಂಗಾರಿ ನಾನು, ಸಿರ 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 ಉಟ್ಟ ನಿರೆಯು ನಾನು, ನಾರಿ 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 ಪಟ್ಟ ನಂದನೆ ಇನ್ನು ಅಂಗೈ ತಾಳಕ್ಕೆ ನನ್ನ ಬಳೆ ಸದ್ದಿದು ಚೆನ್ನ, ಬಲು ಬಿಂಕದ ನಡೆ ಬಿಂಕದ ನಡೆ ನನದು ಮೂಗಿನಾಗೆ ನನ್.
ಎರಳ ಲಕ್ಷ್ಮವಾಣಿ ನಾಲ್ಕು ಮಲಾಪುರ್ ಲೋಕವಾಣಿ ನಾಲ್ಕು ಮುದೋಳ ಕಲ್ಪವಾಣಿ ನಾಲ್ಕು.
ಹಂಗ್ಯಾಕ್ ಹಂಗ್ಯಾಕ್ ಬಂತದು?
ವಾಯ ಹೋಗಿ ಸೌದತ್ತಿಗೆ ಹೋಗ್ಬಿಟ್ಟು ಲೇ ಹೆಣ್ಣಾಗಿ ಏನ್ ಮಾಡವ್ಲೆ? ಅದು ಕರೆ ತಾವ ಹೇಳಿದು. ಈಗಿನ ಜಗನದ ಯಾರೊಬ್ರು ಗಂಡ್ಸ್ ಬಾರ್ಲಿ ಕೆಲಸ ಐತಂದ್ರೆ ಯಾರು ಬರಂಗಿಲ್ಲ. ಅದ ಒಂದ್ ಹೆಂಗ್ಸ್ ಮಾಡಿ ಹೇ ಸ್ವಲ್ಪ ಅವ ಇದ್ದಿದ್ ಕೆಲಸ ಸಹಿತ ಬಿಟ್ಟು ಹೋಗಿರ್ತಾನ. ಅದಕ್ಕೆ ಆ ಪ್ಲಾನ್ ಮಾಡಿ ಅಲ್ಲೇ.
ಇಲ್ಲ ದೋಸ್ತ, ಈಗ ಅದು ಬಿಟ್ಟಿದಿ ಅದನ್ನ ಪರ್ದೆ ಇಟ್ಟೆ ಇದನ್ನ ಇಟ್ಟೆ ಅನ್ನಕತ್ಲಪ್ಪ.
ಹಾ
ಅಕಸ್ಮಾತ್ ನಾ ಏನ್ರ ಸೋತ್ನ್ಯಪ್ಪ ಅಂದ್ರ ನನ್ನ ಗಂಡು ಜೀವನಕ್ಕ ಅವಮಾನ ಲೇಯಪ್ಪ.
ಅದಕ್ಕ ನೀ ತೆಲಂಗಾಣಕ್ಕೆ ಹೋಗಿ ಆಪರೇಷನ್ ಮಾಡ್ಕೊಂಡು ಕಡಪದಾಗಿದ್ದು ಬಿಸ್ನೆಸ್ ಮಾಡಿ ಸೋಲಾಪುರ ನಾಕದಾಗ ನಿಂತ್ ದಾಸರ ಪದೇರೇ
ಯಾಕ ಬಾಗಲಕೋಟ್ನಾಗ ಇದ್ರ ನಡೆಯಲ್ಲ ಏನೋ? ನಮ್ ಸೊಲಾಪುರಕ್ಕೆ ಬರ್ಬೇಕೇನ ನೀವ?
ಬಾಗಲಕೋಟ್ನ್ಯಾಗ ರೈಡ್ ಹಾಕ್ತಾ ಇವತ್ತು ಬಂದಿದ್ ಅದಕ್ಕೆ ಬ್ಯಾಡ
ಏ ಕಿಶಬಾಯಿಗಳೇ, ಏನ್ ನಡ್ಸಿರಿ? ಬೂಚಲ್ಲ ಬ್ಯಾರೆ ನಡ್ಸ್ಯಾರ ಅವ್ರ, ಬಾಟ್ಲಿ ಹರ್ಸಾಕತ್ತಾರ ಅವ್ರ.
ಪಾಟಲ್ ಸುಲೇಲಿಕ್ಕಿಲ್ಲ. ಆಗ ಇದು ಇದು ಒಂದೇ ಡೈಲಾಗ್ ನೋಡದ್ರದ್ದು ಏ ಸಲ ಅದು ಬಿಡಿಯಾಕತ್ತಿ.
ಕೈಯೇ ಬ್ಯಾನ್ ಆಗಾಕತ್ತ ನಾನು.
ಏ ಮರ ಅದು ಸೂರ್ಯಾಂಶದ ಕಸಕಸೆ ಪಾಯಸ ಕೊಡ್ರಿ ಕುಡಿದು ಜಲ ಬಿಡ್ತೀನಿ. ಅವನು ಸ್ವೀಟ್ ಇರ್ತೈತ ನಿನ್ಗೇನು ಗೊತ್ತೈತಿ?
ನೀವು ರೆಡಿ ಇದ್ರಿ ನೀವ?
I am ready ದೋಸ್ತ.
ರೆಡಿ
ನೀ ರೆಡಿ? ನಾ
ನಾ ಈ ಆಟಕ್ಕಿಲ್ಲ ಟೂಸ್ಗೋ.
ಅಂದ್ರ ನಾ ಡೈರೆಕ್ಟ್ ಇವನೇ ನಮ್ಮದು ಯಾಕಿ ನೋಡ.
ನಾ ಗೆದ್ ನಾವು
ಏ ಇಲ್ಲ ಇಲ್ಲ ನಾನು ಓಕೆ.
ಓಕೆ ಓಕೆ, ಹಿಂಗಲ್ಲ ಹಿಂಗ
ದೊಡ್ಡದೈತಿ.
ಹಿಂಗ ಇದೆ ನಿಂದ.
ಪಟ ಪಟ ಮಿಸ್ ಮಾಡ. ಈಗ ಷರತ್ತು ಏನೈತಿ ಅದನ್ನ ಹೇಳಿ ಪಟ ಪಟ.
One minute wait.
ಏ ಏ ಏ ಓ ಶೆವಿ ಶೆವಿ ತುಪ್ಪ ನಿಮ್ಮ ಅಣ್ಣಂದಲೇ ಅದ.
ಜಾಲಿ ಜಾಲಿ, ಇವ್ರ ಆಟೋ ಮಂದಿ ಖಾಲಿ.
ಖಾಲಿ ಖಾಲಿ.
ಎಲ್ಲ ಖಾಲಿ ಖಾಲಿ ಖಾಲಿ.
ಏಯ್ ಮೊದಲು ಷರತ್ತು ಹೇಳು.
ಇಲ್ಲಿ ಕೇಳ್ರಿ,
ಹಾ
ಒಂದ್ ಬಟ್ಲಾನಾಗ ಜೇನುತುಪ್ಪ ಇರ್ತೈತಿ,
ತುಪ್ಪ ತುಪ್ಪ ತುಪ್ಪ.
ಅದು ನಿಮ್ ಬಲಗೈ ಮಣಸಲಾರ್ದ ನೀರಲ್ಲ, ಜೇನುತುಪ್ಪ ಐತಿ.
ಹ್ಞೂ ಬಾ.
ನಿಮ್ಮ ಬಾಯಾಗ ಹಾಕೋಬೇಕು. ಹಂಗ ನಾ ನಿಮಗ ಹಿಂದೆ ಬಡಿತಾ ಇರ್ತೀನಿ, ಹೊಡಿತೀನಿ ವಲ್ಲಪ್ಪ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲೋ ಮಾಡಿ. ಹೊಡಿತಿರ್ತ್ಯಾ? ನಾನು ಕೈ ಸೀದೈತಿ ನಾ ಮನಸ್ತೀನಿ.
ನನ್ನ ಕೈ ಡಂಕ್ ಐತಿ.
ಅವ್ ವಂಕ ಐತಲ್ಲ ಕೈ.
ನೀನ ಮಣಸ್ ಭಾವನಿ.
ದೋಸ್ತ ಅಗಾಯ್ ಸುಟ್ಟಾತ ಅಣ್ಣ ಆಯರಿ ಕೊಡಕ್ ಹೋದ್ರಕತ್ತಾನ.
ಏ ದೋಸ್ತ, ನೆಟ್ಟಗಾತು ಒಳ್ಳೆ ಮನ್ಸದ ಹೆಂಗ್ಲೇ ಇದನ್ನ.
ಒಳ್ರಿ ಈ ವರ್ಷ ಓದಿದ್ದು.
ಆತ್ ರೆಡಿ ಇದ್ರಿಲ್ ನೀವ?
ಹಾ ರೆಡಿ ರೆಡಿ.
ನಿಂದ್ರ ಈ ಕಡೆ ನೋಡು, ಈ ಕಡೆ ಕಿಸ್ಬಾಯ್ ಸೀದಾ ಮಾಡ್ಕೈ.
ಯಾಕ ಈ ಕಡೆ ಏ ಏ ಏ ಬಾಯ್ ಏಯ್
ಮೋಸ ಮೋಸ ಇದು ಮೋಸ ಇದು ಮೋಸ ಮೋಸ.
ಮನ್ಸಿಲ್ಲ, ನಾ ಮನ್ಸಿಲ್ಲ, ಬಲಗೈ ಮನ್ಸಿಲ್ಲ,
ಮನಸ್ಸಿಲ್ಲ
ನಾ ಬಲಗೈ ಮನ್ಸಿಲ್ಲ. ಓ ಓ ಡೈರೆಕ್ಟ್ ಹಾಕೋಬೇಕನ?
ಹಂಗಲ್ಲದ. ಹೆಂಗ ಬಲಗೈ ಮನಸ್ಸಲಾರ್ದ ಹಾಕೋಬೇಕ.
ಅದು ಡೈರೆಕ್ಟ್ ಹಾಕೋದ್ರ ಎಲ್ಲ ಪೇಸ್ಟ್ ತಿಂದರಿಗೆ ಗೊತ್ತ.
ಇಲ್ಲಿ ಕೇಳ, ನೀ ಕಡೆ ಮಾರಿ ಮಾಡು.
ಏಯ್ ಸುಮಾ, ಏ ದೋಸ್ತ, ಏ ಏ ಏಯ್ ನಿಮ್ಮ ಅವ್ನು ನನಗ್ಲೇ.
ಆಯ್
ತುಪ್ಪ ತುಪ್ಪ ಅಲ್ಲಿ ಬಿದ್ದತ್ಲೆ ಸ್ವಲ್ಪ ಲೆಕ್ತೀನಿ.
ಏಯ್ ಏಯ್ ಒಂದ್ ಕೆಲಸ ಮಾಡು, ನಿಂಗಾದ ಬರಬರಿಗಂಗಿಲ್ಲ. ಇಲ್ಲ ನೀ ಸೋತ್ ಬಿಡು, ನಾ ಮದುವೆ ಅಕ್ಕಿನಿ, ನಾ ಮದುವೆ ಅಕ್ಕಿನಿ, ನೀ ಸೋತ್ ಬಿಡು.
ಏನಂದಿಲೆ?
ನೀ ಸೋತ್ ಬಿಡು, ನಾ ಮದುವೆ ಅಕ್ಕಿನಿ, ನಾ ಮದುವೆ ಅಕ್ಕಿನಿ, ನೀ ಸೋತ್ ಬಿಡು.
ಎರಡು ಒಂದ್ ಎರಡು ಒಂದಲೇ ಅವು.
ಮೊದಲು ನಾ ಹಾಕಿನಿ ಕಟ್ನಿ.
ಅಲ್ಲ
ನೋಡ, ನಾಯಿ ಮತ್ತು ನಾಯಿ ನಾಯಿ. ನೀ ಈ ಕಡೆ ತಿರ್ಗ, ಎಟ್ರ ಎಷ್ಟ್ರ ಮಾಡ್ತಾನ ತಿರ್ಗ. ನೀ ಏನ್ ನೋಡಾಕತ್ತಿ ನಿನ್ನ?
ನಾವು ವಚನ ಅಂಬ
ನೋಡೆ ಕಡೆ ನಿಂದ್ರ, ಎಲ್ಲ ಜೇನುತುಪ್ಪ ಖಾಲಿ ಆಗೈತಿ.
ಹಂದಿ ಹಿಡಿಯಾಕಿ
ಮುಂದೆ ಬರ,
ಇದೇ ಪ್ರಮಾಣ ವಚನ ಸ್ವೀಕರಣೆ ಮಾಡ್ಬೇಕೇನು?
ನಿಂದ್ರ ನಿಂದ್ರ. ನೀ ಅವನ್ ಬ್ಯಾಗ್ ಹಾಕ ಹಾಕ ಬಲ ಆಯ್ ಬಲ ಬ್ಯಾಗ್ ಹಾಕ.
ಏ ಹಾಕಂದ್ರ ಬಾಯಾಗ ಹಾಕ್ಲೆ.
ನೋಡ್ರಿ ಹೆಂಗೈತಿ ನಮ್ಮ ಐಡಿಯಾ. ಬಲಗೈ ಮನಸಲಾರ್ದ
ತುಪ್ಪ ಅಲ್ಲಿಲೇ ಇದು.
ಮತ್ತೇನ
ಏ ಯಾಕ ಉಳುಸ್ ಉಳುಸಾಗತ್ತಲ್ಲ ತುಪ್ಪ ಅಲ್ಲ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟಾಗ?
ಇದು, ಮೋಸಲೆ ಇದೆಲ್ಲ.
ಅದೇ ಪುಕ್ಷಟಿ ಸಿಕ್ಕದ ಕುಡ್ದು ಬಿಟ್ಟವ.
ಐ ಎಂತ ಜುಜುಬಿ ಸಿಲಿ ಪಿಲಿ ನಮಗೆಲ್ಲ ಬ್ಯಾಡ.
ಹ್ಮ್
ಏನಾರ ಡೈರೆಕ್ಟರ್ ಮಾಡೋ ಇದ್ರ
ತುಪ್ಪ ಅಲ್ಲಿತ್ತು ನೆಕ್ ಬೇಕಂತ ಮಾಡಿದ ಅಲ್ಲಿ ಒಳ್ಳೆ.
ಎಲ್ಲೇ ಆದ ತುಪ್ಪ ಬೇಡ. ಒಂದು ಕೆಲಸ ಮಾಡಲಿ, ನಾ ಪ್ರಪೋಸ್ ಮಾಡ್ತೀನಿ ಒಂದು ಸಾಂಗ್ ಹಾಡ.
ಹಾ ದೋಸ್ತ. ಏ ನನ್ನ ಬಾಯಿ ಸರಿ ಇಲ್ಲೇಪ್ಪ,
ಒಟ್ಟ ನೀ ಹಾಡ್ಬೇಕು ಇವತ್ತು.
ನನ್ನ ಬಾಯಿ ಸರಿ ಏನ ಆಡು,
ಹಾಡೋದು ಬೇಡ. ನಾ ಎಲ್ಲ ಹಾಡ್ತಿದ್ದೆ, ತುಪ್ಪ ತಿನ್ನಲ್ಲ, ಭಾಳ ಹಾಡ್ಸೋಂಗಿಲ್ಲ ನಾ ಈಗ.
ಸುಮ್ಮ ಒಂದು ಸಾಂಗ್ ಹಾಕ್ಬಿಟ್ಟು ನಡಿ.
ನಾ ಏನು ನೀನು ಹಾಡ್ಬೇಡ.
ಹ್ಞೂ.
ಒಂದು ಎಂ ಪಿ ತ್ರೀ ಹಾಕ್ತೀವಿ, ಅದ್ರಾಗ ಮತ್ತೆ ಯಾರು ಚಂದ ಹೊಟ್ಟೆ ಅದ ಹಿಂದೆ ಯಾರು ಅಲ್ಲಾಡಿಸ್ತಾರ ನೋಡು, ಅವ್ರಿಗೆ ನೀನು ಮತ್ತೆ ಇದು ಮಾಡ್ಬೇಕ.
ಏನೇನ ಏನ ಮೇಡ.
ಯಾರು ಚಂದ.